ನಾನು ನಿಮ್ಮ Rakesh ramegowda, ನಿರೂಪಕ ಹಾಗೂ ನಟ. ಈ ನಿರೂಪಕ ಹಾಗೂ ನಟ ಅನ್ನೋ ಟೈಟ್ಲು ಕೊಟ್ಟಿದ್ದು, ಈ ಟೈಟ್ಲು ಬಂದಿದ್ದು, ಈ ಜೀವ ಇರೋದು ಎಲ್ಲ ನಮ್ಮ ಅಜ್ಜಿ ಕೊಟ್ಟಿರೋಂಥ ಭಿಕ್ಷೆ. ಸೊ ಅವರು ಅವ್ರ ಜೀವನ ತ್ಯಾಗ ಮಾಡಿ ಈ ಜೀವನನ ಕೊಟ್ಟಿದ್ದಾರೆ ನನಗೆ. ಅವ್ರು ನಮ್ಮನ್ನ ಬಿಟ್ಟು ಹೋಗಿ ಒಂದು ವರ್ಷ ಆಯಿತು. ಅವರು ಯಾವತ್ತೂ ಇಲ್ಲ ಅಂತ ಅನ್ಕೊಂಡಿಲ್ಲ, ಅವ್ರು ನಮ್ಮ ಜೊತೆನೇ ಇದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಇನ್ ಮುಂದಿನ ಅವ್ರು ನಮ್ಮ ಜೊತೆಗೆ ಇರಬೇಕು ಅಂದ್ರೆ ಯಾವ್ದಾದ್ರು ಸೇವೆ ಮುಖಾಂತರ ಅವ್ರನ್ನ ನನ್ನ ಜೊತೆಲಿ ಇರ್ಕೋಬೇಕು ಅಂತ ಅನ್ಕೊಂಡು, ನನ್ನ ಕೈಯಲ್ಲಿ ಆಗಂತ ಒಂದು ಒಂದು ಹೊತ್ತಿಗಾಗುವಂತ ಅಷ್ಟಾದ್ರೂ ನನ್ನ ಕೈಯಿಂದ ಆಗುವಂತ ಒಂದು ಸೇವೆನ ಮಾಡ್ಬೇಕು ಅಂತ ಬಡ ಕುಟುಂಬಗಳಿಗೆ ನಾನು ಮುಂದಾಗಿದ್ದೀನಿ. ಮೊದಲನೇದಾಗಿ ಆ, ಈ ನಮ್ಮ ಕುಟುಂಬಕ್ಕೆ ನಾನು ನನ್ನಿಂದ ಆದಂತ ಒಂದು ಹೊತ್ತಿಗೆ ಆಗುವಂತಹ ಊಟದ ಸೌಲಭ್ಯ ನಾನು ಮಾಡ್ಕೊಡ್ತಾ ಇದ್ದೀನಿ. ಇದೇ ರೀತಿ ಮುಂದಕ್ಕೆ ಪ್ರತಿಯೊಂದು ಸಾರಿನೂ ಆ ಶಕ್ತಿ ದೇವ್ರನ್ನ ಕೊಡ್ಲಿ, ನೀವೆಲ್ಲರೂ ಪ್ರೋತ್ಸಾಹ ಕೊಡ್ಲಿ, ಆ ತಾಯಿ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರ್ಲಿ ಅಂತ ಕೇಳ್ಕೊಳ್ತಾ ಈ ಸೇವೆನ ಮುಂದುವರಿಸ್ತಾ ಇದ್ದೀನಿ. ಆ, ಅಮ್ಮ ಫೌಂಡೇಶನ್ ಆಸರೆಯ ಬೆಳಕು ಅಂತ. ಸೊ ನಿಮ್ಮೆಲ್ಲರೂ ಪ್ರೋತ್ಸಾಹ ಬೇಕು. ಆ ದೇವ್ರೆಲ್ರಿಗೂ ಒಳ್ಳೇದ್ ಮಾಡ್ಲಿ, ಒಳ್ಳೇದೇ ಬಯಸೋಣ, ಒಳ್ಳೇದೇ ಆಗ್ತದೆ. Thank you, thanks ಮಾ. Thank you.